ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ನಾನಿವತ್ತೊಂದೊಳ್ಳೆ ರೆಸಿಪಿನ ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಅದೇನಪ್ಪ ಅಂದರೆ ಅಂಟಿನುಂಡಿ. ಅಂಟಿನುಂಡಿ ಮಾಡಲು ಬೇಕಾಗುವ ಸಾಮಗ್ರಿಗಳು ಏನೇನಂತ ನೋಡ್ಕೊಂಡು ಬರೋಣ ಬನ್ನಿ. ನೂರು ಗ್ರಾಮಷ್ಟು ಗೋಡಂಬಿ, ನೂರು ಗ್ರಾಮಷ್ಟು ಬಾದಾಮಿ, ಒಂದು ಇಡಿಯಷ್ಟು ಅಂಟು, ಕಾಲು ಕೆ ಜಿ ಉತ್ತುತ್ತಿ ಎಲ್ಲವನ್ನೂ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಳ್ಳಿ. ಅರ್ಧ ಕೆ ಜಿ ಕೊಬ್ಬರಿನ ತುರಿದಿಟ್ಕೊಳ್ಳಿ. ಉತ್ತುತ್ತಿಯಲ್ಲಿರುವ ಬೀಜವನ್ನು ಬೇರ್ಪಡಿಸಿಕೊಂಡು ಮಿಕ್ಸಿ ಜಾರ್ಗೆ ಹಾಕಿ ಕೊಬ್ಬರಿ ಜೊತೆ ಮಿಕ್ಸ್ ಮಾಡಿ. ಹಾಗೆ ಒಂದು ಬಾಣಲೆ ಇಟ್ಕೊಂಡು ಎರಡು ಸ್ಪೂನ್ ತುಪ್ಪ ಹಾಕಿ ಬಾದಾಮಿಯನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಾವು ಯಾವ ರೀತಿ ಫ್ರೈ ಮಾಡ್ಕೊತೀವೋ ಆ ರೀತಿ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅದು ಕಲರ್ ಚೇಂಜ್ ಆಗೋವರೆಗೂ ನೀವು ಫ್ರೈ ಮಾಡ್ತಾನೆ ಇರಿ ಫ್ರೆಂಡ್ಸ್. ಈ ರೀತಿ ಒಂದು ಸ್ಪೂನ್ ಸಹಾಯದಿಂದ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಅಂತಾನೆ ಇರಿ ಫ್ರೆಂಡ್ಸ್. ಆದಷ್ಟು ಬೇಗ ಕಲರ್ ಚೇಂಜ್ ಆಗುತ್ತೆ. ಇಲ್ಲಿ ಕಾಣ್ತಾ ಇದೆ ಅಲ್ವಾ, ಈ ರೀತಿ ಕಲರ್ ಚೇಂಜ್ ಆಗಬೇಕು. ಈ ರೀತಿ ಕಲರ್ ಚೇಂಜ್ ಆದಮೇಲೆ ಇದನ್ನು ಒಂದು ಪ್ಲೇಟಿಗೆ ಎತ್ತಿಟ್ಕೊಂಡು ಅದೇ ಬಾಣಲಿಗೆ ಮತ್ತೆರಡು ಸ್ಪೂನ್ ತುಪ್ಪ ಹಾಕಿ ಗೋಡಂಬಿಯನ್ನು ಸಹ ಚೆನ್ನಾಗಿ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ತಾನೆ ಇರಬೇಕು ಫ್ರೆಂಡ್ಸ್. ತುಂಬ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಡಿ, ಯಾಕೆಂದರೆ ತುಪ್ಪದಲ್ಲಿ ಸೀದೋಗ್ಬಿಡುತ್ತೆ. ಒಂದು ಮೀಡಿಯಮ್ ಸೈಜಷ್ಟು ಕಟ್ ಮಾಡ್ಕೊಳ್ಳಿ. ನಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಕಟ್ ಮಾಡ್ಕೊಳ್ಳಿ. ನೀವು ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ, ಆಗ ನೀವಾಗ ನೀವೇ ಹೇಳ್ತೀರ, ಪದೇ ಪದೇ ಮನೇಲಿ ಮಾಡ್ತಾನೆ ಇರ್ತೀರ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಫ್ರೆಂಡ್ಸ್. ನಾವು ಹೊರಗಡೆ ಫುಡ್ ತರೋದಕ್ಕಿಂತ ಮನೇಲೇ ಈ ರೀತಿ ಟ್ರೈ ಮಾಡ್ಬೋದಲ್ವ. ಈ ಉಂಡೆನ ಜಾಸ್ತಿ ಬಾಣಂತಿಯರಿಗೆ ಮಾಡಿಕೊಡ್ತಾರೆ, ಏಕೆಂದರೆ ಅವ್ರಿಗೆ ಪಾಪುಗೆ ಹಾಲು ಚೆನ್ನಾಗಿ ಸಿಗಲಿ ಅಂತ, ಹಾಗೆಯೇ ಮೊಣಕಾಲು ನೋವು, ಸೊಂಟ ನೋವು, ಯಾವುದೇ ನೋವು ಮುಂದೆ ಬರೋದು ಬೇಡ ಅಂತ ಮಾಡಿಕೊಡ್ತಾರೆ. ಪರವಾಗಿಲ್ಲ, ಎಲ್ಲರೂ ತಿನ್ಬೋದು. ಈ ರೀತಿ ಕಲರ್ ಚೇಂಜ್ ಆಗೋವರೆಗೂ ನೀವು ಮಿಕ್ಸ್ ಮಾಡ್ತಾನೆ ಇರಿ. ಈ ರೀತಿ ಕಲರ್ ಚೇಂಜ್ ಆದಮೇಲೆ ಇದನ್ನು ಒಂದು ಪ್ಲೇಟ್ಗೆ ಎತ್ತಿಟ್ಕೊಂಡು ಅದೇ ಬಾಣಲಿಗೆ ಮತ್ತೆರಡು ಸ್ಪೂನ್ ತುಪ್ಪ ಹಾಕಿ ಅಂಟು ಇರುತ್ತಲ್ವ, ಅದನ್ನು ಹಾಕಬೇಕು ಫ್ರೆಂಡ್ಸ್. ಈ ಅಂಟು ಸಿಗೋದು ತುಂಬ ಕಡಿಮೆ. ಒಂದು ಕಡೆ ಬಿಟ್ಟು ಇನ್ನೊಂದು ಕಡೆ ಕೇಳಿ ನೋಡಿ, ಆಗ ಸಿಗುತ್ತೆ. ತೊಗೊಂಡು ಬಂದು ನೀವು ಹಾಗೆ ತುಪ್ಪದಲ್ಲಿ ಫ್ರೈ ಮಾಡೋಕ್ಕೆ ಹೋಗಬೇಡಿ. ಒಂದು ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಒಣಗಿಸಿ, ಬಿಸಿಲಲ್ಲಿ ಒಣಗಿಸಿ ನೀಟಾಗಿ ಕ್ಲೀನ್ ಮಾಡಿ ಆಮೇಲೆ ತುಪ್ಪದಲ್ಲಿ ಹಾಕಿ ಫ್ರೈ ಮಾಡ್ಕೊಳ್ಳಿ. ಈ ಅಂಟನ್ನ ಸ್ವಲ್ಪ ಕಡಿಮೆ ಹಾಕಿ, ಯಾಕಂದರೆ ಉಂಡೆನ ತಿನ್ನೋಕ್ಕಾಗಲ್ಲ, ಬರೀ ಅಂಟಂಟಾಗಿಬಿಡುತ್ತೆ. ನೀವು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾಡ್ತಾಯಿರಿ, ಯಾಕಂದರೆ ಆಲ್ರೆಡಿ ತುಪ್ಪ ಕಾದಿರುತ್ತೆ ಅಲ್ವಾ, ಹಾಗಾಗಿ ನೀವು ಸ್ವಲ್ಪ ಅದನ್ನ ಚೆನ್ನಾಗಿ ಫ್ರೈ ಮಾಡ್ಕೊತಾನೆ ಇರಿ. ಇಲ್ಲಿ ನೋಡ್ತಾ ಇದ್ದೀರಲ್ವ, ಈ ರೀತಿ ಫ್ರೈ ಮಾಡಿ. ಇಲ್ಲಿ ಕಾಣ್ತಾ ಇದೆ ನೋಡಿ, ಒಂದೊಂದಾಗಿ ಎಷ್ಟು ಚೆನ್ನಾಗಿ ಅರಳ್ತಾ ಇದೆ ಅಂತ. ಇದು ಪೂರ್ತಿ ಅರಳೋವರೆಗೂ ನೀವು ಹಿಂಗೆ ಫ್ರೈ ಮಾಡ್ತಾಯಿರಿ. ಇಲ್ಲಿ ನೋಡಿ, ಕಾಣಬಹುದು ನಿಮಗೆ. ಇದನ್ನು ಒಂದು ಮೂರು ನಿಮಿಷ ಆ ಕಡೆ ಈ ಕಡೆ ಅಂತಾನೆ ಇರಿ, ಯಾಕಂದರೆ ಒಂದೇ ಕಡೆ ಆದರೆ ಸೀದೋಗ್ಬಿಡುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ವ, ಎಷ್ಟು ಚೆನ್ನಾಗಿ ಒಂದೊಂದೇ ಒಂದೊಂದೇ ಅರಳ್ತಾ ಇದೆ. ಈ ಅಂಟು ಪೂರ್ತಿ ಅರಳೋವರೆಗೂ ಈ ರೀತಿ ಅರಳಬೇಕು. ಅಲ್ಲಿವರೆಗೂ ನೀವು ಫ್ರೈ ಮಾಡಿ ಫ್ರೈ ಮಾಡ್ಕೊಂಡಿರೋದನ್ನೆಲ್ಲ ಒಂದು ಪ್ಲೇಟ್ಗೆ ಎತ್ತಿಟ್ಕೊಳ್ಳಿ. ಎತ್ತಿಟ್ಕೊಂಡು ನೀವು ಆವಾಗಲೇ ಕೊಬ್ಬರಿ ಮತ್ತು ಹುತ್ತುತ್ತಿನ ಮಿಕ್ಸ್ ಮಾಡಿದ್ರಲ್ವ, ಅದ್ರ ಜೊತೆ ಬಾದಾಮಿ ಮತ್ತು ಗೋಡಂಬಿನ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಅಂಟನ್ನ ಹಾಗೆ ಹಾಕೋಕೆ ಹೋಗಬೇಡಿ, ಅದನ್ನು ಕೈ ಸಹಾಯದಿಂದ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಳ್ಳಿ. ಅದು ಆದಷ್ಟು ಬೇಗನೆ ಚಿಕ್ಕ ಚಿಕ್ಕದಾಗಿಬಿಡುತ್ತೆ. ನಿಮಗೆ ಕೈಯಿಂದ ಮಾಡೋಕೆ ಕಷ್ಟ ಆಗುತ್ತೆ ಅಂದರೆ ಒಂದೆರಡು ನಿಮಿಷ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನಂತರ ಅದ್ರ ಜೊತೆ ಹಾಕಿ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದೆಲ್ಲ ಕಡೆಯೂ ಕಲಿಬೇಕು, ಆ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೇನಾದರೂ ತುಪ್ಪ ಇಷ್ಟ ಇದ್ದರೆ ತುಪ್ಪನೂ ಸಹ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಆಳ್ವಿ ಇರುತ್ತಲ್ವ, ಆಳ್ವಿನ ಎಲ್ಲರೂ ನೋಡಿರ್ತೀರ ಅಂತ ಅಂದ್ಕೊತೀನಿ, ಅದನ್ನು ಸಹ ಹಾಕಬಹುದು, ಏನಾಗೋದಿಲ್ಲ. ಒಂದು ಪಾತ್ರೆಯಲ್ಲಿ ಅರ್ಧ ಗ್ಲಾಸ್ ನೀರು ಹಾಕಿ ಒಂದು ಕೆ ಜಿ ಬೆಲ್ಲ ಹಾಕಿ ಚೆನ್ನಾಗಿ ಪಾಕ ಕಾಯಿಸ್ಕೊಳ್ಳಿ. ಇಲ್ಲಿ ಕಾಣ್ತಾ ಇದೆ ಅಲ್ವಾ, ಈ ರೀತಿ ಮಾಡೋದ್ರಿಂದ ಬೆಲ್ಲ ಆದಷ್ಟು ಬೇಗನೆ ಕರಗುತ್ತೆ. ಇಲ್ಲಿ ನೋಡಬಹುದು ನೀವೇ. ಈ ರೀತಿ ಪಾಕ ಕಾದ್ಮೇಲೆ ಒಂದು ತಟ್ಟೆಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಅದು ಬಂದಿದೆಯೋ ಇಲ್ವೋ ಅಂತ ಚೆಕ್ ಮಾಡ್ಕೊಳ್ಳಿ. ಅದು ಒಂದೆಡೆ ಪಾಕ ಬರೋವರೆಗೂ ಮಾತ್ರ ಪಾನಕ ಕಾಸ್ಕೊಳ್ಳಿ. ಅಲ್ಲಿ ಹಾಕಿರ್ತೀವಲ್ವ, ಅದು ಅದು ಒಂದು ಕಡೆಯೇ ಇರಬೇಕು. ಅದು ಆ ಕಡೆ ಈ ಕಡೆ ಹೋದರೆ ಅದಿನ್ನೂ ಬಂದಿಲ್ಲ ಅಂತ ಅರ್ಥ. ನೀವು ಪಾಕನ ಹಾಗೆ ಹಾಕ್ಕೊಳಕ್ಕೆ ಹೋಗಬೇಡಿ, ಯಾಕಂದರೆ ಬೆಲ್ಲದಲ್ಲಿ ಏನಾದರೂ ಇದ್ದರೆ ಅದು ಹಾಗೆ ಹೋಗ್ಬಿಡುತ್ತೆ. ಅದಕ್ಕೆ ನೀವು ಸೋಸ್ಕೊಂಡು ಹಾಕ್ಕೊಳ್ಳಿ. ಸೋಸ್ಕೊಂಡು ಹಾಕೊಳ್ಳೋದ್ರಿಂದ ಉತ್ತಮ. ಈ ಪಾಕ ಹಾಕ್ಕೊಂಡ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಯಾಕಂದರೆ ಒಂದೊಂದು ಕಡೆ ಹಾಗೆ ಉಳಿದಿರುತ್ತೆ, ಹಾಗೆ ಉಳಿದ್ರೆ ಉಂಡೆ ಚೆನ್ನಾಗಿ ಬರೋದಿಲ್ಲ. ಆ ಕಾರಣಕ್ಕೆ ನೀವು ಒಂದೆರಡು ಮೂರು ನಿಮಿಷ ಅದನ್ನ ಚೆನ್ನಾಗಿ ಕಲಿಸ್ಕೊಳ್ತಾಯಿರಿ. ಪಾಕ ಎಲ್ಲ ಕಡೆಯೂ ಕಲಿಬೇಕು, ಅಲ್ಲಿವರೆಗೂ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಸ್ವಲ್ಪನೇ ತೊಗೊಂಡು ಉಂಡೆ ಕಟ್ಟಿ. ಉಂಡೆನ ಒಬ್ಬರೇ ಕಟ್ಟೋಕ್ಕೆ ಹೋಗಬೇಡಿ, ಯಾಕಂದರೆ ಒಬ್ಬರೇ ಕಟ್ಟೋದ್ರಿಂದ ತುಂಬಾ ಲೇಟ್ ಆಗುತ್ತೆ. ಅದಕ್ಕೆ ಇಬ್ಬರು ಕಟ್ಟಿ. ಅದು ಇಬ್ಬರು ಕಟ್ಟಿದರೆ ಬೇಗ ಆರೋಗೋದಿಲ್ಲ, ಹಾಗೆ ಚೆನ್ನಾಗಿರುತ್ತೆ, ಬಿಸಿಯಾಗಿರುತ್ತೆ, ಕಟ್ಟೋಕೆ ತುಂಬ ಸುಲಭ ಆಗುತ್ತೆ. ಆರೋದರೆ ಕಟ್ಟೋಕೆ ತುಂಬ ಕಷ್ಟ. ನೋಡ್ತಾ ಇದ್ದೀರಾ ಅಲ್ವಾ, ಇಲ್ಲಿ ಉಂಡೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.